ಹೇ ಬಡ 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 ಬಡ, ಹೇ ಬಡ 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 ಬಡ, ಹೇ ಬಡ. ಕಾಲೇಜ ಹುಡುಗರ ಬಿಗಿ ಬಿಗಿ ನೋಟ ಮನದಾಗ ಆಗತೈತಿ ಧಡ್ ಧಡ್ ಧಡ್, ಮನದಾಗ ಆಗತೈತಿ ಧಡ್ ಧಡ್ ಧಡ್. ಮಾವ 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 ಬುಲೆಟ ಮಾವ, ಮಾವ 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 ಪಲ್ಸರ ಮಾವ.
ಏ ಹೆಂಗದ ಚಂದಳ ಚಲುವಿ ನನ್ನ ಹುಡುಗಿ, ಹೋಗ್ತಳ ಹೈಸ್ಕೂಲ್ ಸಾಲಿಗೆ, ಕೈಕೊತ ನಿಲ್ಲವ ಹಾದಿಗೆ, ಏಕೆ ನನ್ನ ಚಂದನ ಸ್ಮೈಲಿಗೆ. ರಿಬ್ಬನ್ ಕಟ್ಟಿಕೊಂಡ ರಿಬ್ಬನ್ ಎತ್ತಿ ನಂಗ ಬರತಾಳು, ಸೈಕಲ ತುಳುಕತ್ತ ಬರತಾಳು. ಕುಳಲಿ ಊರ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ಕುಳಲಿ ಊರ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಪಾತಳಲ್ಲು ಬಲು ದೂರ, ನಾ ಬಾಳ.
ಹೆಂಗದೀಪ ಭೋಸಳೆ ಮಗನ?
ಇದು ರಾಜ್ಯ ಮರ್ಯಾದೆ ಅಂದ್ರೆ. ಈ ತರನು ಸ್ವಾಗತ ಮಾಡ್ಕೋತಾರ ಇವತ್ತ ಗೊತ್ತಾಗಿದ್ ನನಗ. ಇವ ಅಂಕುರ್ ಕಾಯಿ ಕಪ್ರ ಉದನ್ ಕಡ್ಡಿ ತೊಗೊಂಡ್ ಬೆನ್ನ ಹತ್ತೇನ. ಹಾ ಹಾ, ಆರಾಮದನಪ್ಪ ಪಿಂಡ್ರಿ ಮಗನ. What is your darling? What you about to turbo engine?
10 mobile ಅದ ನೋಡಿ ಇವತ್ತು.
ಯಾಕೆ ಚಿನ್ನ ಕರಿತಾ ಇದೆಯಾ? ಲವ್ ಮಾಡೋ ಮೂಡ್ ಬಂತೆ ಬಾ. Love me or hate me, ಇಲ್ಲ ಸ್ಪೀಡ್ ಆಗಿ ಲಾಚ್ ಲಾಚ್ ಕಿಸ್ ಮೀ.
ಬಾರೋ ನೀನು ಸೊಂಡ್ಯಾಗರ ಹಿಂಡಿ ಯಾರಿಲ್ಲಿ.
ಬ್ಯಾಡವಾ?
ಯಾಕಪ್ಪ?
ಬಾಗ್ ಬಾಗ್ ಉರಿತೈತದು.
ಆ, ಚಲೋ ಉರಿತೈತಿ. ಏನ್ಲೇ ಒಂದ್ ಮುಂಜಾಲಿಂದ ನಾಯಿ ಬೆನ್ನತ್ತಂಗ್ ಬೆನ್ನ ಹತ್ತಿಯಲ್ಲ?
ಯಾಕೆ ಚಿನ್ನ ನನ್ನ ಪವಿತ್ರವಾದ ಪ್ರೀತಿನ ನಾಯಿ ಹೋಲಿಸ್ತೀಯ? ಅದೆಂತ ನಾಯಿ ಪ್ರೀತಿನ? ಅದ್ರ ಮೂತಿ ಆದ್ ನೋಡಂಗಿಲ್ಲ, ಅದ್ರ ಮೂತಿ ಆದ್ ನೋಡಂಗಿಲ್ಲ. ಅದು ತ್ರಾಸ್ನ್ಯಾಗ ಮೊಣಕಾಲ್ ಹಿಡ್ದಾವ ಅಲ್ಲಿ ಸರಿ ಹತ್ರ ಸೈಡಿಗೆ ಮಕ್ಕೋ ಹಂಗೆ ಹಂಗೆ ಹತ್ತಿರ್ತೈತಿ. ಇದು ಹುರುಪ್ನಾಗ ಎಟ್ಟತ್ತ ತಡ್ಕೊಲ್, ನಾ ಇನ್ನು ಬಿಡುದಿಲ್ಲ ನಾ ಅಂತೇಳಿ ಹಡ್ರ ಹಡ್ರ ಹತ್ತಿರ್ತೈತಿ.
ಏನು ಬರಗೆಟ್ರಲ್ಲ ಒಂದ್ ನಾಲ್ಕೈದು ಮಂದಿ ನೀವು.
ಯಾಕ?
ನಾಯಿ ಪ್ರೀತಿ ಮಾಡೋದು ನೋಡೋದು ಬಿಡೋರಲ್ಲ.
ಅವ್ವ, ನಾವೇ ನಾವು ನೋಡಕ್ ಹೋಗಂಗಿಲ್ಲ. ನಮ್ಮ ಕರ್ಮಕ್ ಬಸ್ ಸ್ಟ್ಯಾಂಡ್ ನಿತ್ರ ಅಲ್ಲೇ ಕಾಲಾಗ ಬರ್ತಾವ. ನೋಡ್ರಿ, ನಮ್ ನೋಡಿ ಹೊಟ್ಟೆ ಹುರ್ಕೋರ್ ಮೊಣಕಾಲೆಲ್ಲ ಏನು ಹಿಡಿದ್ರು ಬಿಡುದು.
ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಹೌದಿಲ್ಲ.
ಮೊದಲಿದ್ದವು ಯಾವಾಗ ಬೇಲ್ನ ಕೂತು ಹೊಲ ಮೇಯಾಕತ್ತ ಅವಾಗ ಕೂತು ಅದಾವ.
ಹಾ, ತಿಳಿಲಿಲ್ಲ ನನಗ.
ನಿನಗ್ ತಿಳಿಯಂಗಿಲ್ಲ, ಮುಂಜಾನೆ ಹೇಳ್ತೀನಿ ನಿನಗೆ.
ತಿಳಿಬೇಡ ಬಿಡು. ಹೇಳ್ಬಿಡು. ಹಿಂಗ ಯಾಕೆ ನಾಯಿ ಬೆನ್ನತ್ತ ಬೆನ್ನ ಹತ್ತಿ? ಯಾವ್ದ್ರ ಉದ್ಯೋಗ ಮಾಡ, ಹುಡುಗಿಯರ್ ನಿನಗ ಬೆನ್ನ ಹತ್ತಾರ.
ಅದ ಬ್ಯಾಡ. ನಾನು ಎಲ್ಲರೂ ನನ್ನ ಬೆನ್ನ ಹತ್ತಿದ್ರು ಹೊಳ್ಳಿ ಎಷ್ಟು ಮಂದಿ ಬೆನ್ನ ಹತ್ತಿರತ್ ನೋಡಿ ನೋಡಿ ಗೋನ್ ನುಸುತ್ತಂದ.
ಯಾಕ?
ಅಷ್ಟು ಮಂದಿ ತಗೊಂಡ್ ನಾ ಏನ್ ಮಾಡ್ಲಿ? ನಾ ಎಲ್ಲ ಉದ್ಯೋಗ ಮಾಡ್ಬೇಕತ್ತನ್ ಕರೆ, ಆದ್ರೆ ಏನ್ ಮಾಡ್ಲೇವಿ? ಯಾರು ಲಿಂಬಿಕಾಯ ಕಂಚಿಕಾಯಿ ತುರುಕಿ ಮಾಡ್ಸ್ಯಾರ ನನಗ.
ಲಿಂಬಿಕಾಯಿ ಕಂಚಿಕಾಯಿ ಹೋಗುತ್ತಾನ?
ಒಮ್ಮೆ ಹೊಕ್ಕತ್ ಗುದ್ದಾಡ್ಬೇಕಿಷ್ಟ. ಗುದ್ದಾಡ್ಯಾರ ಅವ್ರು, ಗುದ್ದಾಡಿ ಒಳಗೆ ಹೋಗಿಸ್ ಮಾಡ್ಸ್ಯಾರ ಅವ್ರು.
ಮಾನಗೇಡಿ ಹಳೆ ಮಾನಗೇಡಿ ತಂದು.
ಯಾವ ಉದ್ಯೋಗ ಮಾಡೋಕಾದ್ರೂ ಬರೀ ಕಾಲ್ ಮರ್ಲೆ ಹೊಡಿತಾರ. ನಾರ ಏನ್ ಮಾಡ್ಲಿ ಮರ?
ಯಾಕ?
ಒಂದೇತೆ ಇದ್ದಾಗ ನನಗ ಗೌರ್ಮೆಂಟ್ ಜಾಬ್ ಬಂದಿತ್ತು.
ನಿನಗ?
ಜಾಬ.
ಯಾರಿಗಾರ ಬಂದವನ್ನ?
ಅಲ್ಲ, ನೀನ ಒಂದೈತಿ, ನಿನಗೆ ಯಾವ್ದು ಬಂದಿತ್ತು?
LKG UKG ಹುಡುಗರು ಟ್ಯೂಷನ್ ಹೇಳೋದು ಬಂದಿತ್ತು.
ನೀನ ಒಂದೈತಿ, ಅವ್ರಿಗೇನು ಹೇಳ್ಕೊಡ್ತಿದ್ದಿ?
A for egg rice, B for boiled egg, C for chicken 65. Apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ್ಲ.
ಮೇಲೆ.
ಓಹೋ, ಮಲ್ಲ ಅಲ್ಲದು, ಮಲ್ಲ.
ಮೇಲೆ.
ಏ ನಾವು ಚರ್ಗೇರ ಕೊಡ್ರಿ ಹೊಕ್ಕಳಿ.
ನಿನಗೆ ಯಾವ ಹೇಳ್ಕೊಟ್ಟಲ್ಲ?
ನನಗೆ ಹೇಳ್ಕೊಟ್ಟ ಉಳಿದಿಲ್ಲ. ಅವ ಮೂರು ಸುಮಾರು ಎಣ್ಣೆ ತುಂಬ ನಾಲ್ಕರ ಸುಮಾರು ಸಾತ್ಬಿಟ್ಟವ.
ಚಲೋ ಸಾತಾನ, ಬೇರೆ ಉದ್ಯೋಗ ಮಾಡ.
ಬ್ಯಾರೆ ಉದ್ಯೋಗ ಮಾಡಕ್ ಹೋಗಿದ್ದೆ, ಕಾಲ್ಮರ್ಲಿ ಹೊಡೆದ್ರೆ ನಾನು ಅದಕ್ಕೆ ಸುಮ್ಮಂದೆ.
ಯಾವ್ದು?
ಸರ್, ನನಗೆ ಹಿಂಗಾದ್ರೆ ಕೆಲಸ ಆಗಂಗಿಲ್ಲ, ಯಾವ್ದಾರು ಉದ್ಯೋಗ ಕೊಡಿಸ್ರಿ, ಲಗ್ನ ಆಗಿ ಹುಟ್ಟು ಮಗ ನಿಮ್ಮ ಹೆಸರು ಇಡ್ತಾನೆ ಅಂತೇಳಿ ಕೈಕಾಲು ಬಿದ್ನೆ. ಓದ್ ಒಂದು ಯಾವ್ದೋ ಫೈನಾನ್ಸ್ ಕಂಪ್ನ್ಯಾಗ ಕೆಲ್ಸಕ್ಕೆ ಸೇರ್ಸಿದ್ರಿ. ಅವಿ ಒಂದು ಸೈಕಲ್ ಮೋಟ್ರ್ ಕೊಟ್ರು, ಊರ್ ಊರ ಅಡ್ಡಾಡ್ದು ಒಟ್ಟ ಸಣ್ಣ ಸಣ್ಣ. ಸರ, ಹಿಂಗೆ ಊರ್ ಊರ ಅಡ್ಡಾಡ್ದವ್ರ ಕೆಲಸ ಆಗಂಗಿಲ್ಲ, ನನಗೂ ಅನು ಆಪತ್ತಿರ್ತಾವ, ಸೂಟಿಯಾರ ಕೊಡ್ರಿ ಅಂದೆ. ಆಯ್ತಪ್ಪ, ಸೂಟಿ ಕೇಳಾಕತ್ತಲ್ಲ, ಏನೋ ನಿನಗೆ ಸಮಸ್ಯೆ ಇದ್ರು ಒಂದು ಫೋಟೋ ಹೊಡೆದು ನಮ್ಮ ಬ್ಯಾಂಕಿನ ಗ್ರೂಪಿಗೆ ಹಾಕಂದ್ರು.
ಹೌದು.
ಒಂದನೇ ದಿವಸ ಜ್ವರ ಬಂದಿದ್ದು ಅವಿ ರಿಪೋರ್ಟ್ ಫೋಟೋ ಹೊಡೆದು ಹಾಕಿದೆ. ಎರಡನೇ ದಿವಸ ನಮ್ಮ ಆಯಿ ಸತ್ತಿದ್ದಳ, ಆಕಿದೊಂದು ಹೆಣದ ಫೋಟೋ ಹೊಡೆದು ಹಾಕಿದೆ. ಮೂರನೇ ದಿವಸ ಹೊಟ್ಟೆ ಜಾಡ್ಸಕತ್ತಿತ್ತ, ಫೋಟೋ ಹೊಡೆದು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆ ಸಮಸ್ಯೆ ಇದ್ದದಕ್ಕೆ ಕಾಲ್ಮರ್ಲೆ ಹೊಡೆಸ್ಕೊಂಡ್.
ಮಾನ್ಗೇಡಿ, ಯಾರ ಅದು ಫೋಟೋ ಹೊಡೆದು ಕಳಿಸ್ತಾರನ್ನ?
ಮತ್ತ ಅವ್ರು ಕಳ್ಸಂದಿದ್ರ ಮತ್ತೆ ಬರ್ನೆ ಕಳ್ಸೋದಿತ್ತು.
ಏಯ್, ಬಿಟ್ಟಾರ ಅವ್ರು ನಿನ್ನ.
ಅವ್ರೆಲ್ಲಿ ಬಿಡ್ತಾರೆ? ಪಗಾರ ಹೆಚ್ಚು ಮಾಡ್ತೀನಂತ ಆಫೀಸ್ ಕರ್ಸಿ ಕಾಲ್ಮರಿ ಬಾಯಾಗ ನೆತ್ತಾಗ ತೆಗೆದ್ರು ಅವ್ರು. ಮೈಕೈ ಜುಮ್ಮತ್ತವ.
ಬೇರೆ ಉದ್ಯೋಗ ಮಾಡ.
ಬೇರೆ ಉದ್ಯೋಗ ಮಾಡಕ್ ಹೋಗಿದ್ದೆ, ಕಾಲ್ಮರ್ಲೆ ಹೊಡೆದ್ರ ಅಲ್ಲಿ.
ಮತ್ತೆ ಯಾವ್ದು?
ಅದು ರೈಲ್ವೆ ಸ್ಟೇಷನ್ನಾಗ ಇಡ್ಲಿ ಮಾರಕ್ ಹೋಗಿದ್ದೆ.
ಹೋ, ಇಡ್ಲಿ.
ಹ್ಞೂ, ಅದ ಯವ್ವ ಇಡ್ಲಿ. ನನ್ನ ಇಡ್ಲಿ ಹೋಗಿ ಪಾಡ್ಲಿ ಮಾಡಿತ್ತು.
ಯಾಕ?
ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ? 80 ವರ್ಷದ ಮುದುಕಿ ಯಾರಿಗೆ ಇಡಬೇಡ, ನನಗೆ ನಿನಗೆ, ನನ್ನ ನಿನಗೆ ಇಡ್ತೀನಿ ಬಂದಕ್ಕೆ ನಾ ಎರಡು ತೊಗೊಂಡ್ ಬಾಯಾಗ ಇಟ್ಬಿಟ್ಲ.
ಇಡ್ಲಿ ವಡ ಬೇಕೇನ್ರ ಬಾ ಅಂತ ಕೇಳ್ಬೇಕು. ಯಾರ್ಗ ಇಡ್ಲಿ, ಯಾರ್ಗ ಇಡ್ಲಿ ಅಂದ್ರ?
ವಡ ಖಾಲಿಯಾಗಿದ್ದು, ಅದಕ್ಕೆ ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ. ಆಕಿ ನೀ ಏನು ಹಿಡಿದು ಬೇಡ ಅಂತ ಎಡ್ಡು ತೆಗೆದು ಬಾಯಾಗ ಇಟ್ಬಿಟ್ಲಕಿ.
ಏನಿದೆ?
ಕಾಲನ್ ಚಪ್ಪಲ.
ಹಂಗಾರ ಹೇಳ, ಬೇರೆ ಮಾಡ್ಬೇಕಿಲ್ಲ.
ಮತ್ತಿನ್ ಏನ್ ಸಾಕು ನನಗೆ ಉದ್ಯೋಗನ ಬ್ಯಾಸ ಆಗಂಗಿಲ್ಲ.
ಆಗಂಗ ಇಲ್ಲ ನಿನ್ನ. ಅಲ್ ಮಾವ, ಮದುವೆ ಆಗು ಮದುವೆ ಆಗಂತ ಗಂಡು ಬಿದ್ದೆಲ್ಲ, ನಿನ್ನ ಹತ್ರ ಏನೈತೆ ನಿನ್ ಮದುವೆ ಆಗ್ಲಾನ?
ಎಲ್ಲರ ತಕ್ಕ ಏನೈತೆ ಅದೈತಪ್ಪ.
ಏಯ್!
ನಿನಗೇನು ವೆರೈಟಿ ಬೇಕು ಅದನ್ನ ಹೇಳಿ ನನಗ.
ಕುಂತ್ ಉಣಾಕ ಆಸ್ತಿ ಅಂತಸ್ತು.
ಕುಂತು ತಿನ್ನಕ್ಕೆ ಎನ್ನಿ?
ಹೌದು.
ನಿಮ್ಮ ದನದಂತ ದನ ಹರಿಗಾಡಿ ನೋವ್ತ, ನಿನಗೇನು ಅಳಗಲ್ಲ?
ಯಾಕೆ ಕಲಿತಾರ ಯಾಕ?
ಕಿವಿ ಬೇಡ ಹಂಗ. ಬಾಯಿಗೆ ವಾಪರ್ ಆದ್ರೆ ಯಾರು ಹಾಕಾರ? ನನ್ನ ನಾಟಕ ಇದ್ದಾರನ ಆಗಲ್ರು.
ರಗಡ್ ಮಂದಿ ಆಗ್ತಾರ ತಗೋ, ನಿನಗೇನು ಒಬ್ರ ಇಬ್ರ?
ಅವ್ರು ಏನಾರ ಬ್ಯಾರೆ ನೋಡಿ ಹಾಕಿದ್ದಾರ, ಮಾರಿ ನೋಡಿದ್ರೆ ಯಾರು ಆಗುದಿಲ್ಲ.
ಏಯ್!
ಹಿಂಗಾಕತ್ತದ ಮತ್ತ. ನಾ ಮತ್ ಪಿಕ್ಚರ್ನಾಗ ಬರ್ತಾನಲ್ಲ ಮುಖೇಶ್ ಆದ್ನಿ ಅಂದ್ರೆ ಏನ್ ಮಾಡಕ್ಕಿ ಅದಕ್ಕ.
ನಾನು ದನ ಮಾಡಿ ಅಲ್ಲ.
ಮತ್ತೇನು ಕೂತು ತಿನ್ನಬಾರ್ದಂಗ, ದುಡ್ಡು ತಿನ್ಬೇಕು.
ಹ?
ಏನ್ ಹೇಳ್ಯಾರ ಕಮಿಟಿ ಅವರು ಅಲ್ಲಿ ಊಟಕ್ಕೆ ಹೋದ ಕೈಯಾಗ ಹಿಡ್ಕೊಂಡ
ಏನ್ ಹೇಳ್ಯಾರ?
ಬಬಲಾದಿ ತೀರ್ಥ ಹಿಡ್ದು ಏನ್ ಹೇಳ್ಯಾರ ಅವರು?
ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಯಪ್ಪ, ಬಸವಣ್ಣವ್ರು ಹೇಳ್ಯಾರಲ್ಲ.
ಏ ಹುಚ್ಚಿ, ಅವ್ರ ದಾರ್ಯ ಭೇಟಿಯಾಗಿ ಇವ್ರಿಗೆ ಹೇಳ್ಯಾರತ್ತ, ಇವ್ರು ಎಲ್ಲರಿಗೂ ಹೇಳ್ಕೊತ ಹೊಂಟ್ಬಿಟ್ಟಾರ.
ನಾ ದುಡಿತೀನಿ ನಿನ್ನಂತ ಯಾಕೆ ಗಂಟು ಹಾಕೋಬೇಕು?
ತಂಡಿ ದಿನಕ್ಕೆ ಹಾಕೋಬೇಕು.
ಮತ್ ಬ್ಯಾಸ್ಗಿಗೆ?
ವಲ್ಲವ ಕೆಟ್ಟ ಜಳ ಹಾಕತ್, ನಾ ಅಡಿಗೆ ಮನೆ ಮುಕ್ಕೋತ್, ನೀ ಪಡ್ಸಲೆ ಮುಕ್ಕೊಂಬಿಡು.
ಈ ಸುಖಕ್ಕ ನಿನ್ನ ಗಂಟು ಹಾಕೋಬೇಕು.
ಹಾಕೋಬೇಕು ಹಾಕೋಬೇಕು.
ಓಯ್, ನೀ ಏನು ಹಾರಾಡೋದು, ನಿನ್ ಮದ್ವೆ ಆಗಲ್ಲ.
ಯಾಕೆ?
ನಮ್ಮಪ್ಪ ಹೇಳ್ಯಾನ ನನಗ.
ಏನಂತ?
ನೋಡವ, ಮದಿವಿ ಅಂತ ಆಗೋದಿದ್ರ ನೌಕರಿ ಇದ್ದವ್ರನ್ನಾಗ, ಈ ಹೊಲ ಮನಿ ಕೆಲಸ ಮಾಡೋರ್ ಆಗ್ಬೇಡ, ಬರೀ ಕಸ ಕಿತ್ತಾಕ ಕಬ್ಬ್ ಕಡೆ ಕಸ್ತಾರ ಅಂತ ಹೇಳ.
ನೌಕರಿದವ್ ಬ್ಯಾರೆ ಮಾಡ್ತಾನ, ಆಸ್ತಿ ಇದ್ದವ್ ಬ್ಯಾರೆ ಮಾಡ್ತಾನ.
ಎಲ್ಲ.
ಬಾಳೆ ಬಾಳೆ ಇಬ್ರು ಕೂಡ ಮಾತಾಡ್ಕೊಂಡು ಒಂದ ಮಾಡ್ತಾರ ಅವ್ರು. ನಿಮ್ಮವ್ರು ನೌಕರಿದವ್ ನೌಕರಿದವ್ ಅಂತ ಎಲ್ಲಾರು ನೌಕರಿದವ್ ಮದುವೆ ಆದ್ರ ರೈತನ ಮಕ್ಳು ನೆನ್ನೆ ಕೂಡ ಸಾಯಿ ನಾ ನಿಮ್ಮವ್ರು ಹೆಸರು ಕರೆದಿರ್ತೀನಿ. ಯಾಕೆ ಕಟ್ಟಿದ್ ಮಾಡ್ತೀರಿ? ಓ ನಿಮ್ಮವ್ರು ಲಾಕ್ಡೌನಾಗ ಎಲ್ಲ ನೌಕರಿದಾರ ಹೊಯ್ಕೋತ ಕೂತ್ರ ನಿಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿದಾರ ಒಬ್ರು ರೈತನ ಮಕ್ಕಳನ್ನು ಮರಿಬೇಡ್ರಿ. ನೌಕರಿದಾವ ಹಬ್ಬಬ್ಬ ಅಂದ್ರೆ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಪಗಾರ ತಂದನ. ಗಂಡ ಇಂತ ಕೂಡಿ ರೊಕ್ಕನ ತಿನ್ರಿ ನೋಡುನು.
ಅಯ್ಯ, ರೊಕ್ಕ ಕೊಡ್ರಿ, ಎಲ್ಲ ಸಿಗುತ್ತೆ ತಿನ್ನಾಕ.
ಅದ ನಾವು ದುಡಿದ್ರನ ಇಲ್ಲ, ನಾವು ಹೊಲ್ದಾಗ ಬೆಳೆದ್ರೆ ಸಿಗುತ್ತೆ ನಿಮಗ.
ಇಷ್ಟೆಲ್ಲ ಮಾತಾಡ್ತಿಲ್ಲ ನೀನ, ನನ್ನ ಸಂಬಂಧ ಏನ್ ಮಾಡಿ ಹೇಳಿ ನೋಡು ಇಷ್ಟು ದಿನದಾಗ.
ಎಸ್, ಮಾಡ್ತೇನೆ.
ಯಾವಾಗ ಸತ್ ಮೇಲೆ
ಅವರು 30 ಆದ್ರೆ ನಮ್ಮ 34 ಆಗ್ಯಾವ. ವಿಚಾರ ಮಾಡ್ಬೇಡ. ಹೇಳು, ನಿನ್ಗೋಸ್ಕರ ಏನ್ ಮಾಡ್ಲಿ?
ಹೇಳಿ.
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದ್ಯಾ? ಪ್ರೀತಿಗೋಸ್ಕರ ಗೋಲ್ ಗುಮ್ಮಜ್ ಕಟ್ಟಿದವ್ರು ನೋಡಿದ್ಯಾ? ನೀ ಹೂ ಅಂದ್ ನೋಡು, ನನ್ನ ನಿನ್ನ ಪ್ರೀತಿಯ ಸಂಕೇತವಾಗಿ
ಮಾಮ, ಏನ್ ಕಟ್ಟಿದ್ದಿ? ಫುಲ್ ಖುಷಿ ಒಳಗಾತನ ಇವತ್ತು.
ಈ ಊರು ಬಸ್ ಸ್ಟ್ಯಾಂಡ್ ಅಲ್ಲಿ ನಾಲ್ಕು ಪೈಖಾನೆ ಕಟ್ಟಿಸ್ತೀನಿ.
ಫುಲ್ ಖುಷಿ ಆಯ್ತು ನೋಡಿ ಈಗ.
ಪೈಖಾನೆ?
ಹ್ಞೂ, ಏನೋ ಕಟ್ಸಿದ್ರು ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕು ಅನ್ನೋನ್ನ. ತಾಜ್ ಮಹಲ್ ಕಟ್ಟ್ಯಾರ ಯಾರಿಗೆ ಉಪಯೋಗ ಐತಪ್ಪ? ಗೋಲ್ ಗುಮ್ಮಜ್ ಕಟ್ಟ್ಯಾರ ಯಾರಿಗೆ ಉಪಯೋಗ ಐತಿ? ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಅರ್ಜೆಂಟ್ ಇದ್ದಾರ ಕೂತಾರ.
ಏಯ್, ಬಂದು ಬಿಡ್ತು ಫೋನ್. ಯಾಕೆ ತಿಂದು ಬಂದಿರ್ತೀವಿ, ತಿನ್ಕೇಳನ ಬರೋದ ಅದು. ಒಂದ್ ಕೆಲಸ ಮಾಡ, ಅದ್ರ ಮುಂದೊಂದು ಕುರ್ಚಿ ಹಾಕು, ನನ್ ಕೈಯಾಗ ಒಂದ್ ಬಡಗಿ ಕೊಡ.
ಹೇಳು.
ಒಬ್ರಿಗೆ 5 ರೂಪಾಯಿ ತಗೊಂಡು ಒಳಗ್ ಕಳ್ಸೋದು, 5 ರೂಪಾಯಿ ತಗೊಂಡು ಒಳಗ್ ಕಳ್ಸೋದು ಮಾಡ್ತೀನಿ.
ಹುಚ್ಚಿದೆ ಶಾಣಕ್ಕಿದೆ. 5 ರೂಪಾಯಿ ಇಲ್ಲಿಗೆ ರೇಟ್ ಇರ್ಯಾವ, 10 ರೂಪಾಯಿ ತೊಗೋಬೇಕು.
ಯಾಕಂತಿ?
ಮತ್ತೆ ಇಷ್ಟೊಂದು ಬಡಿಗೆ ಕೊಡ್ತೀನಿ, ಬಾಗ್ಲ ಬಡಿದ್ ನೀ ಹೇಳ್ರಿವ, ಭಾಳತನ ಮಾತಾಡ್ಬೇಡ್ರಿ, ಮನೆಗೆ ಹೋಗಿ ಮಾತಾಡ್ಬೇಕ್ರಿ ಹೇಳ್ರಿ ಅವನಿಗೆ.
ಮಾನ್ಗೇಡಿ ಯಾರ ಅಲ್ಲಿ ಕುಂತ ಹೆಣ್ಮಕ್ಳು ಮಾತಾಡ್ತಾರನ?
ನಿನಗೆ ಗೊತ್ತಿಲ್ಲ, ಗಂಡ್ಮಕ್ಳ ಮಾತು ಭಾಳ ಬರ್ಬೇಕು ಬಾರ್ ಅಂಗಡ್ಯಾಗ, ಹೆಣ್ಮಕ್ಳ ಮಾತು ಬರ್ಬೇಕು ಭಾಳ ಅದ ಜಾಗದಾಗ. ಹ್ಞೂ, ಅಲ್ಲಿ ಹೋಗಿ ಕೂತ್ರಲ್ಲ, ನೀ ಬೇಕಾದಂಗೆ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಟಸ್, ಅಲ್ಲಿ ಅಂಕರು ಕುಂದ್ರದಿಲ್ಲ ಅವರು. ಚರ್ಗಿ ಹಿಡ್ಕೊಂಡು ಬಾ ಹಣಮವ್ವ, ಬಾ ಲಸ್ಮವ್ವ, ಎಲ್ಲಾರನು ಗೊಳೆ ಹಾಕೊಂಡು ದಾರಿ ಹಿಡ್ದು ಕೂತ್ ಅಲ್ಲಿ ಮೀಟಿಂಗ್ ಚಾಲು ಹಾಕವು ಅವರು. ಹ್ಞೂ, ಯವ್ವ 12 ಸುಮಾರು ಕದ ತೆಗೆದು ನೋಡಿ ನೀವು ಆ ನೀರು ಹಿಡ್ಕದಂಗೆ ಆತು. ಬೆಳ್ಳ ಬೆಳ್ತನ ಫೋನ್ಯಾಗ ಮಾತಾಡ್ತಾಳೆ ಯವ್ವ ಆಕಿ. ಹ್ಞೂ, ಗಂಡ ಮನ್ಯಾಗ ಇರ್ಲಿಲ್ಲ ಅಂದ್ರೆ ಚಾಲೋನ ತಂಗಿ ಆಕಿದು. ಹ್ಞೂ, ನನ್ನ ಗಂಡ ಅಂಕರು ಭಾಳ ಸ್ಟ್ರಿಕ್ ಇಟ್ಟಾನೆ ಯವ್ವ. ನನ್ನ ಒಂದು ಈಟ್ ಸಂಶಯ ಬತ್ತಂದ್ರೆ ತಂಗಿ ನನ್ನ ಬಚ್ಚಲ ಹಾಕಿಬಿಡುತ್ತಾನೆ ಯವ್ವ. ಹಂಗತ್ತಿರ್ತಾಳೆ ಆಕೆ, ನಾಲ್ಕು ಮಂದಿ ಮಣ್ಣು ಕೊಟ್ಟಿರ್ತಾನೆ.
ಹೆಂಗಸ್ರಿಗೆ ತಾತ ನಕರ ಮಾಡಿ ಮಾತಾಡ್ತಿಲ್ಲ ನೀನು.
ಅವ್ರ ಜೋಡಿ ಅರ್ಧ ಬಾಳೆ ಮುಗಿಸಾಗ ಇದಕ್ ಬೆನ್ನ ಐತಿಲ್ಲ.
ಏನು ನೋಡ್ದರಂಗ ಹೇಳಾಕತ್ತಿಲ್ಲ.
ನಾ ಏನ್ ನೋಡಕ್ ಹೋಗಿಲ್ಲ, ಮನ್ ದಾರಿ ಹಿಡ್ದು ನಿದ್ದಿಗೆಟ್ಟು ಬರಾಕತ್ತಿದ್ನೆ.
ಹಾ.
ಅಕ್ಕ ತಂಗಿ ಇಬ್ರು ಕೂಡಿ ಚರ್ಗಿ ಹಿಡ್ಕೊಂಡು ಹೊಂಟಿದ್ರ.
ಹಾ.
ಯಾಕ ಸಂಜೆದ ಆತನ ತಂಗಿ ಕೇಳಿದಳು. ಆತವ ದೇವ್ರ ಮುಂದೆ ಉದನ್ ಕಡ್ಡಿ ಐತಿ ಹಚ್ಚಿನಿ, ಬಿಸಿ ಬಿಸಿ ದಟ್ಟ ಅಳ್ಕಂದ್ ಮಾಡೀನಿ, ಇನ್ನು ಅದಕ್ಕೆ ನಡ್ ಸ್ಪೀಡ್ಲೆ ಗಟ್ಟಿ ಮಾಡ್ತೀನಿ. ಗಂಡ ಬಂದು ನೀನು ಅಳ್ಕಂದ್ ತಿಂದು ಗಟ್ಟಿ ಅಂದ್ ತಿಂದು ದೇವ್ರಿಗೆ ಹತ್ತಿದ್ ಮಾತು.
ನೀ ಏನ್ ತಿಳ್ಕೊಂಡು ಹೇಳ.
ಏನ್ ಅಳ್ಳಕಂದ?
ಅಳ್ಳಕಂದ್ರೆ ಬ್ಯಾಳಿ ಸಾರು, ಗಟ್ಟಿ ಅಂದ್ರೆ ಎಣ್ಗ ಬದ್ನಿಕಾಯಿ ಪಲ್ಲೆ.
ಇನ್ನೊಮ್ಮೆ ಹೇಳು.
ಅಳ್ಳಕಂದ್ರೆ ಬ್ಯಾಳಿ ಸಾರು, ಗಟ್ಟಿ ಅಂದ್ರೆ ಎಣ್ಗ ಬದ್ನಿಕಾಯಿ ಪಲ್ಲೆ.
ಇನ್ನು ಒಡವಡ್ಕಂದ ಅಂದ್ರೆ ಹಿಟ್ಟಿನ ಜುನುಕನ.
ಹೆಣ್ಮಕ್ಳು ಅಡ್ಗೆ ಮಾಡ್ಲಾರ್ದ ಮಾಡ್ತಿರಲ್ಲೇ.
ಹೆಸರು ಬೇರೆ ಇಡ್ರೆ. ಇದೇನು ಅಳ್ಕಂದು ಗಟ್ಟಂದು ಪದರಂದು ಉದುರಂದು.
ಮಾಡೋರ್ ನಾವು ಹೆಸರು ಇಡ್ತೀವಿ, ಸುಮ್ಮನೆ ತಿಂದ ಎದ್ದು ಹೋಗ್ಬೇಕ.
ಅವ್ ತಿನ್ನಾರ ನಾವಲ್ಲ, ಗಟ್ಟಿ ಅಂತ ತಿನ್ನು, ಅಳ್ಕಂತ ತಿನ್ನು ಅದ್ರಾಗ. ಓ ಚಲೋ ಮಾಡ್ತೀರಿ, ಹೆಸರು ಬೇರೆ ಇಟ್ಕೋರಿ.
ಅಲ್ ಮಾವ, ತಿನ್ನಾಕ ಏನು ಕೊಡ್ಸಿಯ ನೀನು?
ಯಾಕೆ ತಿನ್ನಾಕ ವಿಚಾರ ಮಾಡ್ತೀನಿ? ನಡಿಯೋ ಮರ, ಮೊದಲದಾಗ ಏನ್ ಬೇಕಾದ್ ಸಿಗ್ತದ ನಿನಗ. ನಡಿ, ನಸಕ್ನಾಗ ನಾಲ್ಕಕ್ಕೆ ಅಂಗಡಿ ತೆಗೆದಿರ್ತಾನೆ. ಇಲ್ಲಿ ರನ್ ಸರ್ಕಲ್ ನಾವು ಬಟ್ ಅದಾನ, ವಡಾ ಸೆಂಟರ್ ಬಾರಿ ಹಾಕ್ಯಾನವ.
ಮಾವ, ವಡ ಅಂದ್ರೆ ಬಾಳ ಪ್ರೀತಿ ನನಗೆ.
ಏ ಅವನ ಕೈ ಏನ್ ತೂ ತೊಡ ತಿನ್ಬೇಕು, ತೀರ ಚಲೋ ಮಾಡ್ತಾನ.
ಮಸ್ತ್ ಇರ್ತಾವ.
ಹ್ಞೂ, ಬಟ್ಟ ಅದಾನ, ಬಟ್ಟ ಬಟ್ಟ ಇಲ್ಲ ಅವಂಗ.
ಬಟ್ಟಕ್ ಬಟ್ಟ ಇಲ್ಲ, ವಡ ಹೆಂಗ್ ಮಾಡ್ತಾನ?
ಇಲ್ಲ, ಹಿಂಗ್ ಮಾಡಿ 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 ಮಾಡಿ.
ಬೆಳತನ ಅದ ಮಾಡ್ತಾನ.
ಇಲ್ಲ, ಕಡಾನಿಗೆ ತುಂಬ ಮಟ್ಟ ಅಟ್ಟ ಮಾಡ್ತಾನ. ಕಡಾನಿಗೆ ತುಂಬ ಚಲ್ಲಾಡಕತ್ತೆ ಅಂದ್ರೆ ತೆಗೆದೋಗ್ಬಿಡ್ತಾನ. ಆದ್ರ ಅವ ತೂತ ಹೆಂಗ್ ಹಾಕ್ತಾನ?
ಏನು ದೊಡ್ಡ ಸುದ್ದಿ ಹಿಂಗ?
ಮನ ಕೈಲೆ ಹಿಟ್ಟು ಮಾರಿ ಸುಡ್ತತ್ ನೋಡೋದು. ಇಲ್ಲ, ಯಾಕೋ ರೇಟ್ ತೂತ ಹಾಕ್ತಾನ ಅವ. ನಾನು ತಿನ್ಬೇಕಂತ ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲು ಬತ್ತು ಹೊಳೆ ಬನ್ನಿ. ಕೂದ್ಲೇನ್ ನಿನಗೆ ಬತ್ತ ನನಗೆ ಬತ್ತ?
ಏಯ್ ಮಾವ, ಅದ್ ಬೇಡ, ಪಿಜ್ಜಾ ಬರ್ಗರ್ ತಿನ್ಸು.
ಇವತ್ತು ಹೋಗಿದ್ದೇನಲ್ಲ ಮೂಗ್ ಇಟ್ಟಿಸ್ಕೊಂಡ್ ಪಿಜ್ಜಾ ಭಾರಿ ಇರ್ತದ ಪಿಜ್ಜಾ.
ಏನು ಅನ್ಬೇಡ, ಏನು ಅನ್ಬೇಡ ಕೈ.
ತಿಂದಿಲ್ಲ ಪಿಜ್ಜಾ ಇವತ್ತ? ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರುತ್ತದು. ತಿನ್ನಾಕ ಹೋಗಿದ್ದಿಲ್ಲ ಮೂಗ್ ಇಗಿಸಿ ಇವತ್ತ. ಏನ್ ಟೋಳ್ ಮಾಡೋದು, ಎಸಳು ಎಸಳು ನೆಕ್ಕಿ ಬಿಡುದು. ಆ ಗೊಂಜಾಳ ನೋಡಿಲ್ಲ ಒಂದಿಟ್ಟು, ಯಾಕೆ ಅರ್ಧ
ವಾಂತಿ ಗಿಂತಿ ಮಾಡ್ಕೊಂಡು ಹಿಡ್ಕೊಂಡಿನಿ, ಅದು ಬೇಡ ಮಾವ.
ಅವು ಗೊಂಜಾಳ ಎಲ್ಲೂ ನೋಡಿದ ನಾವು? ಮೊದಲ ನಾಯಿಗೆ ಅರ್ಧಂಬರ್ಧ ತಿನ್ಸಿರ್ತಾರ ಅವನ್ನ.
ನಾ ಗೊಂಜಾಳ ತಿಂದಿಲ್ಲ, ನಾ ಅದ್ರ ತಿಂದಿಲ್ಲ,
ಮತ್ತೆ ಎದ್ರ ತಿಂದಿ ನೀನು?
ಬ್ಯಾರೆ ತಿಂದಿನ ಮಾವ.
ಬ್ಯಾರೆ ತಿಂದು ತಿಂದೇನು?
ಏಯ್, ಪುಳಿಯೋಗ್ರೆ.
ಹ್ಞೂ ತಿನ್ನು, MTR puliyogare ತಿನ್ನು. ಹ್ಞೂ, ಸಾದಾ ಪುಳಿಯೋಗರೆ ತಿನ್ಬೇಡ ಅದ್ರಾಗ, ಯಾಕಂದ್ರ ವೆರೈಟೀಸ್ ಇರಂಗಿಲ್ಲ. ಟಿವ್ಯಾಗ ತೋರಿಸ್ತಾರ ನೋಡು.
ಮಸ್ತ್ ಹುಳಿ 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 ಇರುತ್ತ.
ಏ ಹುಳಿ ಹುಳಿ ಯಾಕೆ ಇರ್ತದ ಅದು? ಟಿವ್ಯಾಗ ಏನ್ ತೋರಿಸ್ತಾರ? MTR puliyogare ತೇಟ್ ಅಮ್ಮ ಮಾಡಿ ತರಾನಿ. ಅಮ್ಮ ಹುಳಿ ಹಾಕಿರ್ತಾಳ ಅದಕ್ಕ, ಅದಕ್ಕೆ ಹುಳಿ ಹುಳಿ ಆಗಿರ್ತದ ಅದು. ತಿನ್ನ ಪದ್ರ ಪದ್ರ.
ಅದು ಬೇಡ, ಪಾನಿಪುರಿ. ಅದಕ್ಕೂ ಏನಂತಾರ ಮಾವ?
ತಿನ್ನು ತಿನ್ನು, ಪಾನಿಪುರಿ ತಿನ್ನು. ಇವತ್ತು ಇಷ್ಟ ಹತ್ತು ಹೋಗಿದ್ದೆಲ್ಲ, ಎಲ್ಲ ತಿಂದೆಲ್ಲ ಇವತ್ತ. ಪಾನಿಪುರಿ ತಿನ್ಬೇಡ ನೀನು, ಬರೀ ಪಾನಿ ಕುಡಿ ಘಟ ಘಟ. ಯಾಕಂದ್ರೆ ಪಾನಿ ಒಳಗೆ ಸ್ಪೆಷಲ್ ವಿಟಮಿನ್ ಸಿ ಇರ್ತದ ಅದ್ರಾಗ. ಉಪ್ಪು ಎಲ್ಲಿ ಉತ್ಪತ್ತಿ ಆಗುತ್ತೆ ಅನ್ನೋದಾರ ಗೊತ್ತೈತಿ ನಿಮ್ಗೆ? ನೋಡಿ ನೀನು ಮನ್ಯಾಗ ರೊಟ್ಟಿ ಪಲ್ಯ ಮಾಡಿಟ್ಟಿರ್ತಾರ, ಅದನ್ನ ಬಿಡ್ತಾರ. ಪಾನಿ ತಿನ್ನೆ, ಗೋಬಿ ಮಂಚೂರಿ ತಿನ್ನೆ. ನಿಮ್ಮವ್ರು ತಿನ್ನೋದು 15 ರೂಪಾಯಿ ಪಾನಿಪುರಿ ತಿಂದಿರ್ತೀರಿ. ಏನು ಒಂದು 1500 ರೂಪಾಯಿ ಪಾನಿಪುರಿ ತಿಂದಾರ ಗೊತ್ತೇ? ಇನ್ಸ್ಟಾಗ್ರಾಮ್ನಾಗ build up, I show my everybody is friends, ಇಲ್ಲಿ it so is special panipuri. Panipuri ಎಲ್ಲಿದ್ ಬಂದಿರ್ತದ ಗೊತ್ತಿಲ್ಲ ಇರೋರು. ಏ ನೀವೇನು ರೊಕ್ಕ ಖರ್ಚು ಮಾಡಿ ತಿಂದಿರಂಗಿಲ್ಲ. ನಮ್ಮ ಅಂತಂಬ್ರ ತಲೆ ಬೋಳ್ಸಿ ತಿಂದು ಮನೆಗೆ ಬಂದಿರ್ತೀರಿ.
ಯಪ್ಪ, ಮೊದ್ಲು ಇದ್ರ ಖರ್ಚು ಮಾಡೋರು ಈಗ ಯಾರಿಲ್ಲ. ಹೆಣ್ಮಕ್ಳು ತಿಂದು ಮನೆ ಬರೋರ ಬಾಳ ಮಂದಿ ಅದಾರ.
ಹೆಣ್ಮಕ್ಳು ಖರ್ಚು ಮಾಡಾಕತ್ತಾರ.
ಆ.
ಮತ್ತ ಅಂತಾರ ಯಾರು ನಮಗ್ ಭೇಟಿಯಾಗಿಲ್ಲಲ್ಲ.
ಇನ್ನು ಹಣೆ ಬರಕ್ ಸಿಕ್ಕ ಇಲ್ಲ ಅವ್ರು, ನೀನ ಖರ್ಚು ಮಾಡೋರ ಸಿಕ್ಕಾಕತ್ತಾರ.
ಕರೆ ನಾವು ಈಚೆ ಕಡೆ ಸೋಗ್ಯಾವ, ಇನ್ನು ಇಲ್ಲೇ ಸೊಕ್ಕ, ಮತ್ತಿನ್ನೇನು ಮಾಡೋದು?
ಹಿಂಗಾಗಿದ್ದಕ್ಕ ಗೌರ್ಮೆಂಟ್ ದವ್ರು ನಿಮ್ಗೇನು ಸೌಲಭ್ಯ ತೋರ್ಸಾರು, ಎಲ್ಲ ಹೆಣ್ಮಕ್ಳಿಗೆ ತೋರ್ಸಾಕತ್ತಾರ.
ಅವ್ರ ಮನ್ಯಾಗ ಹೆಣ್ಮಕ್ಳು ಮಾತು ಭಾಳ ಕೇಳ್ತಾರ ಅವ್ರು. ಗಂಡ್ಮಕ್ಳ ಮಾತು ಕೇಳಿದ್ರೆ ಗಂಡ್ಮಕ್ಳಿಗೆ ಏನ್ರ ಮಾಡ್ತಿದ್ರೆ ಆಂಬಲ್ ಅವರು ಎಲ್ಲ ನಿಮಗ ಮಾಡಿರ್ತಾರ.
ಎಷ್ಟು ನಕರ ಮಾಡ್ತೀವಿ ಹಳೆ ಮುಖ್ಯ ಹಾ.
ತಗೋರಿ, ಆರಾಮ್ ಇರ್ರಿ. ನೀವು ಆರಾಮ್ ಇದ್ರೆ ದೇಶನ ಆರಾಮ ತಣ್ಣಗೆ ಇರ್ತತಿ ಅವ್ವ.
ಹೌದು ಮತ್ತ.
ನಮ್ಮ ಅಂತಂದ್ರ ಶಾನೆ ಇಲ್ಲ ಬಾ, ಏನ್ ಮಾಡಕ್ ಬರ್ತದ? ಇನ್ನರ ಶಾನೆ ಅಕ್ಕಾರೋ ಏನ್ ಮಾಡ್ತಾರೆ ಯಾಂಬಲ್. ಈ ಸಲ ಅಂಕರ ಬುದ್ಧಿ ಬಂದತಿ ಎಲ್ಲರಿಗೆ, ಹೌದಿಲ್ಪ? ಇಲೆಕ್ಷನ್ ಬಂದ್ರ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡ್ಯಾರ. ನಾವು ಇಲೆಕ್ಷನ್ ಬಂದಿಂದ ಒಬ್ರನ್ನವ್ರು ನೋಡಿದ್ರ ನಮ್ನ ಹೆಂಗದಿರ ಹತ್ರ ಫೋನ್ ಮಾಡಿ ಕೇಳಿದ್ರ ಹೇಳಕ್ ಹೋಗ್ಬೇಡಿ. ಎಲ್ಲ ಇವ್ರಿಗೆ ಬಸ್ ಚಾರ್ಜ್ ಫ್ರೀ ಮಾಡಿದ್ರು ಮಾಡಿದ್ರು, ಆಧಾರ್ ಕಾರ್ಡ್ ತೋರಿ, ಸೀಟ್ ಖಾಲಿ ಇದ್ರು ಸೀಟ್ ತುಂಬ ಟಿಂಗತ್ ಕುಂದ್ಕೊಂಡು. ಅವ್ನು ಬಸ್ ಚಾರ್ಜ್ ತೆಗಿ ಸೀಟ್ ಸಿಗ್ಲಾರ್ದು ಅಡ್ಡಾಡ್ಬೇಕು. ಜೋಲಿ ಸಾಲಾರ್ದು ಮೈ ಮೇಲೆ ಬಿದ್ದು ಸತ್ತಿ ಹೊತ್ತ ತಿಳ್ಕೊ ಹೆಣ ಎತ್ತೆ ಕೈ ಬಿಟ್ಟಿರ್ತಾರೆ ಇವ್ರು. ಜರ್ ಗಡ್ತ ಬಸ್ ಹೊಡ್ಯಾಕ ಬಂದಿವ್ರ ಡ್ರೈವರ್ನ ಕಂಡಕ್ಟರ್ನ ಕಂಟೆ ನುಗ್ಗಿಸಿ ಬಸ್ ತಗೊಂಡ್ ಮೂಡ್ಕದಾರ ಹೇಗೆ ಬಿಡ್ತಿದ್ರು.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ನೀವೇನ್ ಹಗುರ ಇರ್ತೀರನ? ಗಾವ್ನ ಗಾವ್ ತಿಕ್ಕೋಡ ಹೇಳ್ತೀರ ಅಲ್ಲೇ.
ಮತ್ತೆ ಅದಕ್ಕೆ ಫ್ರೀ ಮಾಡಿಸಿ ಹಂಗಲ್ಲ, ಗಂಡ ಮಕ್ಳಿಗೆ ತೊಡೆದಿಂದಾಗ ಹೆಲಿಕಾಪ್ಟರ್ ಫ್ರೀ ಮಾಡ್ಯಾರ್ದಾರಂತ.
ಏ.
ಮಾಮಗಳು ನಾಳೆ ಮ್ಯಾಲ ಅಂಟಿ ಅಂದ್ರೆ ಹೊಟ್ಟೆ ಹುರ್ಕೊಂಡು ನಿಮ್ಮ ನನ್ನ ಕರ್ಕೊಂಡವ್ರೆ ಅಪ್ಪ, ನನ್ನ ಕರ್ಕೊಂಡವ್ರೆ.
ನನ್ನ ಕರ್ಕೊಂಡವ್ರೆ, ನನ್ನ ಕರ್ಕೊಂಡವ್ರೆ, ಕನ್ಸ ಕಡ್ಕೊತ್ ಕುಂದ್ರು ನನ್ಸಾಗಲ್ಲ.
ಕನಸ್ಯಾಕ ಕಾಣ್ಬೇಕು, ಕನಸ್ಯಾಕ ಕಾಣ್ಬೇಕು. ತೊಡೆದಿಂದಾಗ ನನಸು ಮಾಡೇ ತೀರ್ತೀವಿ, ತೀರ್ತೀವಿಲ್ಪ ಸಣ್ಣರಾಗ್ರಿ. ಯಾಕಂದ್ರೆ ಗೌರ್ಮೆಂಟ್ದವ್ರು ಭಾಳ ಅನ್ಯಾಯ ಮಾಡ್ಯಾರ. 2000ನು ಇವ್ರಿಗೆ, ರೇಷನ್ ರೊಕ್ಕರ ನಮಗ್ ಬರ್ತಾವತ್ ಕೂತಿದ್ನಿ ಅವು ಇವ್ರಿಗೆ. ಇನ್ನೇನು ಉಳ್ಸ್ಯಾರ? ಮತ್ತೆ ಬಸರಾದ್ರೆ ಇವ್ರು 3000, 6000, 6000 ಅಲ್ಲ. ಬಸರಾದ್ರೆ ಇವ್ರಿಗೆ 6000 ಬರ್ತಾವ. ಬಸರು ಮಾಡಿದ್ರೆ 10 ರೂಪಾಯಿ ಬಂದಾವ.
ಸಮಾಧಾನ ಸಮಾಧಾನ ಸಮಾಧಾನ. ಹಲೋ, ನಾವು 9 ತಿಂಗಳು ಕಷ್ಟ ಪಟ್ಟಿರ್ತೀವಿ ಅಲ್ಲಿ. ಹಿಂಗ ಹುಡುಗಿ ಗೆದ್ದಾರೋ ಇನ್ನು ಮದುವಿಲ್ಲ ಮುಂಜಿಲ್ಲಲ್ಲೋ ನಿಮ್ದು. ಈಗ ಏನ್ ಮಾಡ್ತಿ? ಮದುವೆ ಆದ್ರೆ ಸುಮ್ ಕುಂತಾರ, ಇವ್ರು ನೋಡು ಉರುಣಿಗೆ.
ಅವರು ಮದುವೆ ಆದವ್ರು ದಾಟಿ ಹೋಗ್ಯಾವ ಈಗ. ಅವ್ರು ಹೊಸ ಅಕೌಂಟ್ ಆಗೋದು ಅವ್ರದ್ದು ಅವಸರ ಐತಿ ಈಗ.
ಆ, ಏನ್ ಹಾರ್ಯಾಡ್ರು ನಿಮ್ಗೆ ಆಗಂಗಿಲ್ಲ. ನಾವ್ 9 ತಿಂಗಳು ಕಷ್ಟ ಪಟ್ಟಿರ್ತೀವಿ ಅಲ್ಲಿ.
ಹಲೋ, ಆ 9 ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಆಗಲಿ ಕಷ್ಟ ಪಟ್ಟಿರ್ತೀವಲ್ಲ, ರಕ್ತ ಸುರ್ತಿರ್ತೀವಿ, ನುಂಗಿಟ್ಟಿರ್ತೀವಿ.
ಇನ್ನು ಬಾಯ್ ಬಿಟ್ಟು ಬಾಯ ಮೊಳಕಾಲ ತುರುಕ್ತೀನಿ.
ಬ್ಯಾಡ, ಒಳಗ ಇಳಿದು ಬಿಡು, ಕೆಮ್ಮಿದ ಬರಕ್ತವ.
ಹೊರ ಬರೋದು ಯಾವಾಗ? ನಿಮ್ದು ಏನ್ಲಿ ಪ್ರಾಬ್ಲಮ್ ಈಗ?
ಪ್ರಾಬ್ಲಮ್ ಏನೂ ಇಲ್ಲ. ಗಂಡ್ಮಕ್ಳು ನಾಳೆ ಎಲ್ಲರೂ ವಿಧಾನಸೌಧ ಮುಂದ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಸಾಬುದಾನ್ಯ?
ಗಾಂಧೀಜಿಯವರು ಉಪ್ಪಿನ ಮಾಡ್ಯಾರ, ನಾವು ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ. ಸಾಬುದಾನಿ ಸತ್ಯಾಗ್ರಹ ಮಾಡಿ ಹೆಣ್ಮಕ್ಳಿಗೆ ಏನ್ ಬೇಕಾದ್ ಕೊಡ್ರಿ, ಇನ್ನೂ ಕೊಡ್ರಿ, ಬೇಜಾರಿಲ್ಲ. ನಮಗೆ ಕಸ್ಕೊಂಡಿರ್ರಿ, ಅವ್ರು ಕೊಟ್ರಿ.
ನಿಮ್ದೇನ್ ಕಸ್ಕೊಂಡಾರ?
45 ಇದ್ದು ಚಾಯ್ಸ್ 55 ಏರ್ಸ್ಯಾರ.
ಆಗತ್ತಪ್ಪ ಇವ್ರು.
ಇನ್ನು ಏನ್ ಕಸ್ಕೋಬೇಕಯ್ಯವ್ವ, ಇನ್ನೇನ್ ಕಸ್ಕೋಬೇಕು? ಇರೋದು ನಮ್ದು ಅಲ್ಲೇ ಇರ್ತೈತೆ ಎಲ್ಲ. ಬಾಳೆನ ಅದಕ್ಕೆ ಬಿಟ್ಟಿರ್ತೀವಿ ನಾವು. ಅಂಥದ್ರ ಕಸ್ಕೊ ನಿಮಗೆ ಕೊಡಾಕತ್ತಾರ, ಕೊಡ್ರಿ. ಆದ್ರೆ ನಮಗೂ ಗಂಡು ಮಕ್ಳಿಗೆ ಇನ್ ಮೇಲೆ ತಿಂಗಳ ತಿಂಗಳ ಜೋಕುಮಾರ್ ಪಿಂಚಣಿ 1500 ರೂಪಾಯಿ ಬೇಕು.
ಜೋಕುಮಾರ್ ಪಿಂಚನೆ.
ನಿಮ್ಗೆ 2000 ಎದುರು ಜಮಾ ಆಕ್ಕವು. ಮತ್ ನಮ್ಮ ಜೋಕುಮಾರ್ಗಳು 1500 ಬ್ಯಾಡ ನಮಗೆ.
ಗೃಹಲಕ್ಷ್ಮಿಗಳು ಅಲ್ಲಿ ನೋಡು ಫೋಟೋ.
ನಾವು ಗೋಡಂಬಿ ದ್ರಾಕ್ಷಿ ತಿನ್ಬೇಕಮ್ಮ, ಹೆಲ್ತ್ ಬಗ್ಗೆ ಗಮನ ಕೊಡ್ಬೇಕು ನಾವು.
ಈಗೇನ್ ಮಾವ, ನೀ ನನ್ ಮದುವೆ ಆಗ್ತಿ?
ಎಸ್ ಅಕ್ಕ, ನಾವೇ 20 ರೂಪಾಯಿ ಕೊಡ್ತೀನಿ ಲವ್ ಮನ್.
20 ರೂಪಾಯ?
ಅಟ್ಟ ಉಳ್ದ 50 ಇದ್ದು 30 ಯಾವ ಇಸ್ಕೊಂಡ್ ಹೋದ 20.
ಬ್ಯಾಡ ಮಾವ, ರೊಕ್ಕ ತೊಗೊಂಡು ಪ್ರೀತಿ ಮಾಡಿದ್ರೆ ನಿಜವಾದ ಪ್ರೀತಿ ಅನ್ನಂಗಿಲ್ಲ ಅದಕ್ಕ. ಹಂಗ ಪ್ರೀತಿ ಮಾಡ್ಬೇಕು, 15-20 ವರ್ಷ ಉಳಿತೈತೆ ಅದು.
ಯವ್ವಾ, ನನ್ನ ಎಂಟನೇ ಲವರ್ಗಟ್ ಫೋನ್ ಮಾಡಿ ಹೇಳ್ತೇನೆ ಇದನ್ನ.
ಏಸ್ ಮಂದಿ ಏನ್ರ ಆಗಿ ಹೋಗಿ ಸತ್ತಿಯೋ, ಏನ್ರ ರೋಗ ಹಾಕಿ.
ಇಲ್ಲವ, ನಾ ಬ್ರಾಂಚ್ ಅಟ್ಟ ಓಪನ್ ಮಾಡ್ತೀನಿ, ದುಡ್ಯಾರ ಬ್ಯಾರೆ ಅದಾರ ಅಲ್ಲಿ.
ಥು, ನೀನ್ ಹಣ ಎತ್ತಿ ನಾಚಿಗೇಡಿ, ಹಳೆ ನಾಚಿಗೇಡಿ.
ಸುಮ್ಮ ಆಗಾಗ ಹೆಂಗ್ ವರ್ಕ್ ನಡ್ದತ್ ನೋಡ್ಕೊಂಬರ ಅಟ್ಟ ನಾನು.
ಜನ್ಮಕ್ಕೆ ನಾಚಿಕೆನಿಲ್ಲ ನಿನಗ.
ಮೇನ್ ಬೋರ್ಡ್ ನಮ್ದು ಇರ್ತೈತಿ ರೀ, ಅಲ್ಲಿ ದುಡ್ಯಾರ ಯಾರು ಇರ್ಲಿ, ಒಳಗೆ ಬ್ರಾಂಚ್ ಯಾರು ಇರ್ತಾವ. ಈಗ ಮೊಬೈಲ್ ಅಂಗಡಿ ಇರ್ತದ, ಮುಂದೆ ಬೋರ್ಡ್ ನೋಡಿ ಒಳಗೆ ಹೋಗಿಲ್ಲ, ಒಳಗೆ ಯಾವ ಯಾಕೆ ಇರೋಲ್ಲಕ್ಕ ಹಂಗ ನಮ್ದು.
ಹೊಟ್ಟೆ ಹೆಸರು ಕೆಡ್ಸೋರು ನೀನು ನಿಮ್ಮ ಮಾವ. ಏನು ಕೆಲಸನೂ ನಿಗಂಗಿಲ್ಲ, ಆಗಂಗಿಲ್ಲ, ಹೋಗಂಗಿಲ್ಲ.
ಏ ನೀಗ್ತತೆ, ಆದ್ರೆ ನಾವು ಅಟ್ಟ ಯಾಕೆ ದುಡ್ಕೊಳಕ್ ಹೋಗುನು? ಸುಮಾರು ಅಟ್ಟಿ ನೋವು ಮಾಡ್ಕೋದಲ್ಲ.
ಏನ್ ಮಾಡೋದ್ ನೋಡಿ, ಇವತ್ತಿಗೆ ಹೆಡ್ ಕಂಪ್ನಿ ಬಿಟ್ಟು ಬಂದು ಒಂದ್ ವರ್ಷ ಆಯ್ತು ಪಾಪ, ಅವ ಎಟ್ ಒದ್ದಾಡಕತ್ತಾನ. ಮಾವ ಈಗ ಲವ್ ಮಾಡೋಣ
ಬಾ ಬಾ ಬಾ, ಮಾಡ್ಬಿಡು ಬಾ, ಪಟ್ ಕೈ ಕೈ ಮಾಡ್ಬಿಡು.
ಬಾ. ಏನಾಗತ್ತೈತು ನಿನ್ಗ? ಏಯ್ ಒದರ್ಸ್ಬೇಡ ನಿನ್ ಹೆಣ ಯಾಕ್ರಿ?
ಅಮ್ಮ ಜಾತ್ರೆ ಮುಗಿಲ್ ಮಗನ ಆತಳ.
ಅಮ್ಮ ಜಾತ್ರೆ ಮೇಂಟೈನ್ ಮಾಡಕತ್ತಾಳ.
ಓ ಯವ್ವ, ಗುಡಿ ತೊಳಿಬೇಕತ್ತ ಯವ್ವ.
ಅಯ್ಯೋ ನೀನ್ ಹೆಣ ಯಾಕ್ಲಿ, ದುಡಂಗಿಲ್ಲ ದುಃಖ ಬಿಡಂಗಿಲ್ಲ, ಇದನ್ನ ನಾಟಕ ಮಾಡ್ಕೊತ ಹೊಂಟ್ಬಿಡ್ಯಾನ.
ಚಲೋ ನಾತಲ್ಲ. ಈಗ ದೇವ್ರ ನಂಬ್ತಾರಲ್ಲ ಗೊತ್ತಿಲ್ಲ, ಮೈ ಮೇಲೆ ದೇವ್ರು ಬರ್ರ ನಂಕರು ನಂಬೆ ನಂಬ್ತಾರ. ನಿನಗೊಂದು ಇದನ್ನ ಕೊಡಿಸ್ ನಾವಿ ಅದು.
ಓಯ್ ಹಂಗ್ಯಾಕದ್ ಲಕ ಹೊಡ್ದಾಗಲಿ ಬಾಯ್ ಅಂತ ಹೇಳಿ
ಅದು ಮಾಡಿದಾಗ ಸೌಂಡ್ ಹೆಚ್ಚಿಗೆ ಬರ್ತದ. ಹಂಗ ತಿಕ್ಕಬೇಕಾದ್ರೆ ಕೈಯಾಗ ಗುಳ್ಳರ ಎದ್ದಿರ್ಬೇಕು, ಅದರ ಹರಿದಿರ್ಬೇಕು. ಒಟ್ಟು ನಾವೊಂದು ದೊಡ್ಡ ಬಾರ್ಕೋಲ್ ಮಾಡಿಸ್ನು, ಎಲ್ಲಿ ಮಂದಿ ಭಾಳ ಇರ್ತಾರ ಅಲ್ಲಿ ಚಾಲು ಮಾಡ್ಬಿಡುದು.
ಮುಚ್ಬಾಯ್. ಹೆಂಗ ಮಾಡ್ಕೋತ ನಿನ್ನವ್ ನಿನ್ ಮದ್ವೆ ಆದ್ರ ಅದ ಮಾಡಕ್ ಹಸ್ತಿ, ನನ್ಗೆ ಗೊತ್ತಾಗೈತಿ. ಮಾವ ಒಂದ್ ಕೆಲ್ಸ ಮಾಡ, ನಾಳೆ ಮುಂಜಾನೆ ಮನಿಗ್ ಬಾ, ನಮ್ಮಪ್ಪನ್ ಕೇಳ, ಅವ ಹ್ಞೂ ಅಂದ್ರೆ ನಿನ್ ಮದ್ವೆ ಆಗ್ತೀನಿ.
ಹೇಳು. ಅವ ಅಲ್ಲಿ ಅಂದ್ರೆ ಬಿಟ್ಟು ಬಿಡಾಕಿದ್ದೆ.
ಹೌದು.
ಏನ್ ನಿಮ್ಮ ಅಪ್ಪನ ಮದುವೆ ಆಗತ್ತ, ನಿನ್ ಮಗ ಆಗತ್ತ?
ನನ್ನ
ಏ ಅವಿ, ವಿಚಾರ ಮಾಡು. ಶಿರೋಳದಾಗ ಹಾವು ಕಡದ್ರೆ ಇಲ್ಲಿ ನಾಟಕ ಮಾಡಕ್ ಬಂದಾರ ಅವರು. ಹೇಳ್ತಾನೆ ನಿಂತು ಕೆಡ್ಬೇಕು ಅವರು. ಏನು ಅವಿ, ಏನ್ ಮಾತಾಡ್ತೀನಿ ನೀನು?
ಯಾರವ್ರು?
ವಿಚಾರ ಮಾಡು, ಬ್ಯಾತನ ನಿಂತು ಕೆಡ್ಬೇಕು ಅವರು.
ಮತ್ ನೀ ಯಾಕೆ ಕೈ ಮಾಡಕತ್ತಿ ಮಾರಾಯ?
ಸುಮ್ಮನೆ
ಕರ್ಕೊಂಬಂದ.
ನಾ ಕರೆ ನಿನ್ ನೋಡಿ ಎದಿ ಹೊಡದ್ನಲ್ಲ.
ಕರ್ಕೊಂಬಂದ ಅವ. ಅದಕ್ಕ ಅವಿ ಲವ್ ಮಾಡ್ತಿಲ್ಲ, ನಿಮ್ಮ ಅಪ್ಪನ ಮದುವೆ ಆಗುತ್ತೆ, ನಿನ್ನ ಆಗ್ತಿಲ್ಲ. ಬಾ, ನೀ ಮಾಡ್ಬಾ. ನಿಮ್ಮ ಅಪ್ಪನ ತಗೊಂಡ್ ನಾ ಏನ್ ಮಾಡ್ಲಿ ಯವ್ವ? ಗಂಡ ಗಂಡಸ್ರ ಹಿಂಗ್ ಕೊಲಾಕ್ ಹೋಗಮ್ಮ.
ಎದಕ್ಕ ಗಂಡು ಮಕ್ಕಳ ಬುದ್ಧಿ ಇಲ್ಲ ಅನ್ನೋದು.
ಬುದ್ಧಿ ಬರಕ್ ನೀವೆಲ್ಲಿ ಬಿಟ್ಟಿರ್ತೀರಿ? ಎಲ್ಲಿ ಮಣ್ಣು ಕೊಡೋರ್ತಾವ, ಯಾರು ಸತ್ತಲ್ಲಿ ಬರೀ ಟಾಯ್ಲ್ ಕೊಟ್ಟು ನಮ್ಮನ್ನ ಮಣ್ಣು ಕೊಡಕ್ಕೆ ಹಚ್ಚಿರ್ತೀರಿ ನಿಮ್ಮವ್ರು. ಚಲೋ ಚಲೋ ಲಗ್ನ ಮುಹೂರ್ತ ಬರ್ತಡೆ ಇದ್ದಲ್ಲಿ ಅಗದಿ ಕೊಳತುಂಬ ಬಂಗಾರ ಹಾಕೊಂಡ್ ಚಲೋ ಚಲೋ ಸೀರೆ ಉಟ್ಕೊಂಡು ಟಿಂಗ್ ಟಿಂಗ್.
ಒಂದ್ಸಲ ಮುಂದೆ ಇದ್ರನ?
ಮುಂದೆ ಬರಕ್ ನೀವೆಲ್ಲಿ ಬಿಡ್ತೀರಿ? ನಿಮ್ಮವ್ರು ಹಿಡ್ತಾ ಹಿಡಿದು ಮೊಣಕಾಲ್ ಮೇಲೆ ಜಗ್ಗಿರ್ತೀರಿ ನಮ್ಮ.
ಅಲ್ಲ, 16 ವರ್ಷ ಆಯ್ತು, ಕಪ್ಪು ನಮ್ದ ನಮ್ದ ಅಂದಂದ ಸೋಲಕತ್ರಿ. ತಿರುಗಿ ಕಪ್ಪು ನಾವ ತಂದ್ವಿ.
ಏನು ಒಂದು ಅದೊಂದು ಚಾ ಕುಡ್ ಕಪ್ ಗೆದ್ದೇನೆ ಎಟ್ ಜಿಗದಾಡ್ತಾಗ. ನಿಮ್ಮ ಅವ್ನ ಕಪ್ ಗೆದಿಬೇಕಾದ್ರೆ ಎಂದೋ ಗೆದ್ದಿತ್ತಿದ್ವಿ, ಯಾಕೆ ಬಿಟ್ಟಿವಿ?
ಯಾಕ್ ಬಿಟ್ರಿ?
ಕಪ್ ಸೋಲಾಕತ್ತೆ ಎಷ್ಟು ವರ್ಷ ಆತ್ ನಾವು?
16.
ಇನ್ನೆರಡು ವರ್ಷ ಸೋಲಾರ ನಾವು.
ಯಾಕ?
ಕಪ್ಪಿಗೆ ಇನ್ನೂ 18 ವರ್ಷ ತುಂಬಿಲ್ಲ ಅದಕ್ಕೆ. ನಾವು ಏನೇ ಮಾಡಿದ್ರು ಕಾನೂನು ಬದ್ಧವಾಗಿ ಮಾಡ್ಯಾರ ನಾವು. ಹೇಳಿ ಕೇಳಿ RCB ಅಭಿಮಾನಿ ಅಮ್ಮ, ಹಂಗೆಲ್ಲ ಕಾನೂನು ವಿರುದ್ಧ ಹಾಕೊಳಂಗಿಲ್ಲ ನಾವು. ಇನ್ನೆರಡು ವರ್ಷ ತಡಿ, ಬೇಕಾದ ಮಗ ಅಡ್ಡ ಬರ್ಲಿ, ಆ ಸಲ ಕಪ್ಪ ನಮ್ಮದ.
18ಲ್ಲ 20ಆದ್ರೂ ಆಗಂಗಿಲ್ಲ, ತಿರುಗಿ ಕಪ್ಪು ನಾವ ತರೋರು.
ನೀ ಏನಾರ ತೊಂಬ, ಆ ಪರಿ ಹೊಡ್ಕೋತಿ, ನಿನ್ನ ಲೆಗ್ಗಿಗೆ ನೋವು ಆಗಂಗಿಲ್ಲ.
ನನ್ನ ಲೆಕ್ಕಿನ ಕೋಳಿವನ?
ಹ್ಞೂ, ನಿನ್ನ ಬಿಗ್ ಲೆಗ್ಗಿಗೆ.
ಏನು ಬರಬಾರ್ದು ಅಂತ ನಿನ್ ಹಣ ಯಾಕೆ?
ಇಲ್ಲೇ ಇಲ್ಲಿ ವಾದದಿಂದ ಹೇಳ್ತಿ ಮಾಡಿ.
ಏ, ನಿನ್ ಎಲ್ಲಿ ತಿಂಡಿ?
ನಂದ ಒಂದ್ ಸಿಂಗಲ್ ಪುರಿ, ಒಂದ್ ಚಿತ್ರಾನ್ನ.
ಆ ತಿಂಡಿ ಅಲ್ಲೋ ನೀನು ಮೈಯನ್ ಸೊಪ್ಪು.
ಅಂಥದ್ದೇನು ಇಲ್ಲವ, ಡಾಕ್ಟರ್ ಹೇಳ್ಯಾರ ಅಂಥದ್ದೆಲ್ಲ ತೆಗ್ದನಪ್ಪ, ಈಗ ಚಲೋ ಚಲೋದ ಅಟ್ಟ ಇಟ್ಟನಂತ ಹೇಳ.
ನೀ ಯಾರ್ಯಾರ್ದು ಏನೇನು ಹೇಳಿದ್ರು ನಿನ್ ಮದುವೆ ಆಗಂಗಿಲ್ಲ.
ಹಂಗ್ ಮಾಡ್ಬೇಡ. ಇನ್ನೊಂದ್ ನಾಲ್ಕು ಮಂದಿ ಮೊದಲು ಇದ್ನೇವಿ, ಈಗ ಒಂದು 6 ತಿಂಗಳ ಸುಧಾರಣೆ ಆಗಿನಿ.
ನೀನ್ ಬಾಳ ಗಬ್ಬದಿಯಪ್ಪ ಹೊಲಸು ಮನ್ಸೆ.
ಹಂಗ್ ಮಾಡ್ಬೇಡ, ಲವ್ ಮಾಡ.
ಏ, ಆಗಂಗಿಲ್ಲ, ಏ, ಆಗಂಗಿಲ್ಲ.
ನಿಮ್ಮ ಅವ್ನು ಇಷ್ಟೊತ್ತನ ನಂದ್ಯಾಕೆ ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡಿದ್ನಿ?
ನೀನು ಹೊಯ್ಕೊಂಡೆ ನನ್ನ ಮುಂದೆ ನಿಂತು.
ಆಗ ಆಗೋದಿಲ್ಲ ಅಂದಿದ್ರೆ ಮತ್ತೆ ನಾ ಸೈಜ್ ನೋಡ್ತೀನಿ. ನಿಮ್ಮ ಅವ್ನ ಎಷ್ಟೊತ್ತನ ಒಡ ಒಡ ಒದ್ರಾಡ್ಸಿ ಈಗ ಆಗೋದಿಲ್ಲತ್ತಿ ಅಂದ್ರೆ ನಿನ್ನ ಬಿಡು ಮಗ ಬೇಕಲ್ಲ ಬಾಲೆ. ಇನ್ ಮೇಲಿದ್ದ ನಿನಗೈತಿ, ನನಗೈತಿ, ನನಗೈತಿ, ನಿನಗೈತಿ. ಹೇ, ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ ನಿನಗ ಇಟ್ಟಿರ್ಬೇಕಾದ್ರ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸೆ ನಾನು. ಬಾ
ಬಾರ್ರೆ
ಬಾರ ಬಾರ ಬಾ.
ಮಾಸ್ತರ.
45 56 ಪಟ್ಟಿ ಹಿಡಿ.
ಅವ್ವ, ಇದು ಹಣ ಎತ್ತಿಲ್ಲ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ನಿಜ ಹೇಳ ಗೆಳತಿ, ಇದು ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೀತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳ ಗೆಳತಿ, ಇದು ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ಲಲ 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 ಲಲ.
ಈಕಿ ಅರ್ಬಿ ಅವಿಗೆ ಅನಿಸ್ತಾಳಪ್ಪ ಈಕಿ.
ಅದಕ್ಕೆ ಅವ್ರೇನ್ ಮಾಡ್ತಾರ? ವಾ, ಒಳಗ ಹೋತು ಒಮ್ಮೆ ಮೆತ್ತಿಗೆ ಬಡಿತ. ಏ ಒದಿಬೇಡ, ಮೌಲಾದಿ ಆಪರೇಷನ್. ಆಮ್ ಪೂಜೆ ಟೈಮ್ ಆತು ಆದಳಕ್ಕೆ. ಓ, ಹೊಲಿಗಿನ ಹರ್ ನೋಡಿಲ್ಲ, ಗಂಟ ಕಿತ್ತು ಬಿತ್ತು ನೋಡಿಲ್ಲ. ಏನ್ ಗಂಟ ತಕೊಂಡ್ ಹೋಗಕ್ ಏನ್ ಗಂಟ ಗಂಟು ಒಯ್ಯದನ ನಾಷ್ಟಕರ ಹಾಕತ್ ಮುಂಜಾನೆ. ಮತ್ತೇನ್ ಬಿಡೋ ಮಾರ್ರೆ, ಒಮ್ಮೆ ಲವ್ ಮಾಡೋಣ ಬಾತೈತಿ, ಒಮ್ಮೆ ಕಾಲ್ ಕಾಲ್ ಮರ್ಲ ಹೊಡಿತೈತಿ. ಹುಡುಗಿಯರ್ನ ನಂಬುದ ವಿಚಿತ್ರ ಆಗ್ಬಿಟ್ಟೈತಿ ನಮಗೆ. ಅದಕ್ಕೆ ದೊಡ್ಡವ್ರು ಹೇಳ್ತಾರ, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗಿ ಮಾತ್ರ ನಂಬೇಡ ಅಂತೇಳಿ. ಅಲ್ಲ, ಗುರುತು ಪರಿಚಯ ಇಲ್ಲದ ಇಂಥ ಪ್ರಪಂಚದಾಗ 10 ರೂಪಾಯಿ ಕೊಡ್ಬೇಕಾದ್ರೂ ವಿಚಾರ ಮಾಡ್ತಾರ. ಆದ್ರ ಈ ಹುಡುಗಿಯರ್ ಕೇಳೋಣ ನಮ್ಮ ಹುಡುಗರು ಮನಸ್ಸು ಕಿತ್ತು ಕೊಡಾಕತ್ತವಲ್ಲ, ಅಲ್ಲೇ ಫೇಲ್ ಆಗಾಕತ್ತವ ದೋಸ್ತರ. ಶಾನರಾಗ್ರಿ ಇನ್ನು ಮುಂದರ. ಯಾವಾಗ ಲವ್ ಮಾಡ್ತಂತ ಬಂದಳಂದ್ರ ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನ್ಯಾಗ ರಂಬಿಸ್ 3 ಸಹಿ ಮಾಡಿಸ್ 3 ಲಕ್ಷ ಸಾಲ ತೆಗೆದು ಬಿಡ್ರ ಅವ್ನು.
ಇವ್ರು ಬಿಟ್ಟು ಆದ್ರ ಅವ್ರ ಅಂಕರು ಇವ್ರನ್ನ ಬಿಡುದಿಲ್ಲ. ಇವ್ರು ಗ್ಯಾಸಿನ ಒಲಿ ಬಡ್ಡ ಡಕ್ಕಸ್ಕೊಂಡ್ರು ತುರ್ಬ ಹಿಡ್ದು ಹೊರಗ ತರ್ತಾರ ಅವ್ರು. ಅಂದಾಗ ಬುದ್ಧಿ ಭೇಟಿಯಾಗತ್ತೆ. ಏನೈತ್ರಿ ಜೀವನದಾಗ? ಅಲ್ಲ, ಬರೀ ನೌಕರ್ದಾವ್ ನೌಕರಿದಾವ ಅಂತಾರ. ಇವ್ರು ಮಾಡ್ಕೊಳ್ಳೋ ಗಂಡಗರ ನೌಕರಿ ಇರ್ಬೇಕು. ಇವ್ರು ಅನ್ನ ತಮ್ಮ ಅದ್ಕೊಳ್ಳೋ ಸುಣ್ಣ ತಂಬಾಕ ರೊಕ್ಕ ಇರ್ಲಾರ್ದ ಬಸ್ ಸ್ಟ್ಯಾಂಡ್ ತಿರ್ಗಾಡ್ತಾರ. ಮಂಗ್ಯಾನ್ ಮಕ್ಳು. ಅವ್ರವ್ರ ಜನ್ಮ ನಮ್ಮವರ ಜನ್ಮ ಅಲ್ಲೇನ್ರಿ? ಇದ್ದ ಒಳಗಾಲ ಹಚ್ತಾನತ್ತ, ಅಳಗಾಲ ಹಚ್ಚಿದವ್ ಗಳಿಸ್ತಾನತ್ತ. ದುಡ್ಡು ನೋಡಿ ಯಾವತ್ತು ಮದುವೆ ಆಗ್ಬಾರ್ದು, ಮನಸ್ಸು ನೋಡಿ ಮದುವೆ ಆಗ್ಬೇಕು. ಬಡವನೇ ಇರ್ಲಿ ಶ್ರೀಮಂತನೇ ಇರ್ಲಿ, ಎಲ್ಲಾರು ಇಲ್ಲಿ ಇರುದೈತಿ, ನಾಳೆ ಅವ್ನ್ ಕರ್ದಾಗ ಹೋಗುದೈತಿ. ಇರು ಮಠ ಜಾಲೆ ಹೋಗೋತ್ನಾಗ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಕಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಕಂತಿ ಇಲ್ಲದ ಮನಿಯಾಗ. ಆ, ಆ, ಆ.